ಹಾಯ್ ಹಾಯ್ ನಮಸ್ಕಾರ ಶರಣು ವೀಕ್ಷಕರೇ, ಶರಣು. ನಾನಿವತ್ತು ನಿಮಗೊಂದು ಯೂಸ್ಫುಲ್ ಮಾಹಿತಿಯನ್ನ ತಗೊಂಡು ಬಂದಿದ್ದೀನಿ. ಪ್ರತಿಯೊಬ್ಬ ಮಧ್ಯಮ ವರ್ಗದವರು ತಮ್ಮದೇ ಒಂದು ಸಣ್ಣ ಜಾಗ ತಗೋಬೇಕು, ಇದ್ದಿದ್ರಲ್ಲೇ ಅಚ್ಚುಕಟ್ಟಾದ ಮನೆ ಕಟ್ಟಬೇಕು ಅಂತ ಕನಸುಗಳನ್ನು ಕಟ್ಕೊಂಡಿರ್ತಾರೆ. ಕೆಲವರಿಗೆ ಸೈಟ್ ತಗೊಳ್ಳೋಕೆ ಹಣದ ಪ್ರಾಬ್ಲಮ್ ಆದರೆ, ಇನ್ನು ಕೆಲವರಿಗೆ ಯಾವ ಥರ ಸೈಟ್ ತಗೋಬೇಕು, ಡೋರ್ ನಂಬರ್ ಸೈಟ್ ಅಂದ್ರೇನು, ಎನ್ ಎ ಸೈಟ್ ಅಂದ್ರೇನು, ಎ ಖಾತಾ ಬಿ ಖಾತಾ ಸೈಟ್ಗಳು ಅಂದ್ರೇನು ಅಂತಾನೆ ಗೊತ್ತಿರಲ್ಲ. ಗೊತ್ತಿಲ್ಲದೆ ಸೈಟ್ ತಗೊಂಡ್ರೆ ನಮ್ಗೆ ಯಾರು ಮೋಸ ಮಾಡ್ತಾರೋ ಅನ್ನೋ ಆತಂಕನೂ ಇರುತ್ತೆ. ಇನ್ನು ಕೆಲವರಿಗೆ ಸರ್ಕಾರದಿಂದ ಕೊಡೋ ಸೈಟ್ಗಳನ್ನು ಪಡೆಯೋದು ಹೇಗೆ ಅನ್ನೋ ಬಗ್ಗೆ ಗೊತ್ತೇ ಇರಲ್ಲ. ಅದನ್ನೇ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸೋ ಸಣ್ಣ ಪ್ರಯತ್ನ ಮಾಡ್ತೀನಿ. ಜೀವನದಲ್ಲಿ ನಾವು ಕುತ್ಕೊಂಡಿರೋ ಕಡೆನೇ ಎಲ್ಲ ಬರಬೇಕು ಅಂದರೆ ಆಗಲ್ಲ. ಅದರಲ್ಲೂ ಹೆಣ್ಣು ಹೊನ್ನು ಮಣ್ಣು ಒಲ್ದು ಬಂದಾಗ ಬಿಡಲೇಬಾರ್ದು. ಸರ್ಕಾರ ಕೂಡ ನಿಮಗೆ ಇಂತಹ ಕೆಲವೊಂದು ಅವಕಾಶಗಳನ್ನು ಕೊಡುತ್ತೆ. ಅದನ್ನು ಯಾರು ಸರಿಯಾಗಿ ಬಳಸ್ಕೊಳ್ತಾರೋ ಅವರು ಉದ್ಧಾರ ಆಗ್ತಾರೆ. ಇನ್ನು ಕೆಲವರು ಅಯ್ಯೋ ಅದೇನು ಪ್ರೋಸೆಸ್ ಇರುತ್ತೋ, ಎಷ್ಟು ಅಡ್ಡಾಡಬೇಕೋ ಅನ್ನೋ ಹಿಂಜರಿಕೆಯಲ್ಲೇ ಕಾಲ ಕಳೀತಾರೆ. ಆದರೆ ಅವರಿಗೆ ಈಗ ಕಾಲ ಬದಲಾಗಿದೆ ಅನ್ನೋದು ಗೊತ್ತೇ ಇರಲ್ಲ. ಇದು Kaliyuga ಕಣ್ರಿ. ಅಂಗೈಯಲ್ಲೇ ಜಗತ್ತು ನೋಡ್ಬೋದು, ಕುತ್ಕೊಂಡಲ್ಲೇ ಲಕ್ಷ ಲಕ್ಷ ಸಂಪಾದಿಸ್ಬೋದು. ಆದರೆ ಅದರ ಬಗ್ಗೆ ಮಾಹಿತಿ ಮತ್ತು ಕೊಂಚ ಟೈಮ್ ಕೊಡೋಕೆ ತಾಳ್ಮೆ, ಶ್ರದ್ಧೆ ಇರಬೇಕಷ್ಟೇ. ಸರಿ, ನಿಮ್ಮ ಟೈಮ್ ವೇಸ್ಟ್ ಮಾಡಲ್ಲ, ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತೀನಿ. ನಮ್ಮ ರಾಜ್ಯದಲ್ಲಿ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ನೀವು ಎಲ್ಲಿ ಇದ್ರೂ ಸೈಟ್ ತಗೊಳ್ಳೋಕೆ ಅಂತಾನೆ ಸರ್ಕಾರ ಕೆಲವೊಂದು ಯೋಜನೆಗಳನ್ನು ಮಾಡಿದೆ. ಅದರಲ್ಲಿ ಮುಖ್ಯವಾಗಿ karnatakahousingboard, ಕನ್ನಡದಲ್ಲಿ ಕರ್ನಾಟಕ ಗೃಹಮಂಡಳಿ ಅಂತ. ಈ ಕರ್ನಾಟಕ ಗೃಹಮಂಡಳಿಯವರು ನಿವೇಶನಗಳು ಮತ್ತು ಮನೆಗಳನ್ನು ಕಟ್ಟಿಸಿ ಕಡಿಮೆ ಬೆಲೆಗೆ ಜನರಿಗೆ ಕೊಡ್ತಾರೆ. ಇತ್ತೀಚೆಗೆ ಕೆ ಎಚ್ ಬಿಯಲ್ಲಿ ಮನೆಗಳಿಗಿಂತ ಹೆಚ್ಚಾಗಿ ನಿವೇಶನಗಳನ್ನೇ ಕೊಡ್ತಿದ್ದಾರೆ. ಕರ್ನಾಟಕದ ಪ್ರತಿಯೊಬ್ಬರೂ ಈ ನಿವೇಶನಗಳನ್ನ ಪಡೀಬಹುದು. ಈ ನಿವೇಶನಗಳು ಸಂಪೂರ್ಣವಾಗಿ ಸುಸಜ್ಜಿತವಾಗಿರುತ್ತವೆ. ಹಾಗಂತ ಈ ನಿವೇಶನಗಳನ್ನ ಸಂಪೂರ್ಣ ಉಚಿತವಾಗಿ ಕೊಡಲ್ಲ, ಹಣ ಕಟ್ಟಬೇಕು. ಆದ್ರೆ ನೀವು ಮಾರ್ಕೆಟ್ ರೇಟ್ನಲ್ಲಿ ತಗೊಳ್ಳೋ ಸೈಟ್ಗಿಂತ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಈ ಸೈಟ್ಗಳು ನಿಮಗೆ ಸಿಗುತ್ತವೆ. ನೀವು ಗೂಗಲ್ಗೆ ಹೋಗಿ ಕೆ ಎಚ್ ಬಿ ಅಥವಾ ಕರ್ನಾಟಕ ಗೃಹಮಂಡಳಿ ಅಂತ ಸರ್ಚ್ ಮಾಡಿದ್ರೆ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಪ್ರತಿ ಜಿಲ್ಲೆಗಳಲ್ಲೂ ಸೈಟ್ಗಳಿಗಾಗಿ ಅರ್ಜಿಗಳನ್ನ ಆಹ್ವಾನಿಸಲಾಗಿರುತ್ತೆ. ಕೆಲವೊಂದು ಸಣ್ಣ ಪುಟ್ಟ ನಿಯಮಗಳಿರುತ್ತೆ ಅಷ್ಟೇ. ಲಾಟ್ರಿ ಮೂಲಕ ಸೈಟ್ ಹಂಚಿಕೆ ಮಾಡಲಾಗುತ್ತೆ. ಅವರು ಹಾಕಿರೋ ನಿಯಮಗಳನ್ನ ಸರಿಯಾಗಿ ಓದ್ಕೊಂಡು ಅರ್ಜಿ ಹಾಕಿದ್ರೆ, ಅದೃಷ್ಟ ಕುಲಾಯಿಸಿದ್ರೆ ನಿಮಗೂ ಸೈಟ್ ಸಿಗೋದ್ರಲ್ಲಿ ಅನುಮಾನವೇ ಇಲ್ಲ. ಮತ್ತಿನ್ನೇಕೆ ತಡ, ಗೂಗಲ್ಗೆ ಹೋಗಿ karnatakahousingboard ಅಂತ ಸರ್ಚ್ ಮಾಡಿ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಗಂಟೆ ಹೊಡೆಯೋದನ್ನ ಮರಿಬೇಡಿ. ಮರೆತು ನಿರಾಶರಾಗಬೇಡಿ. ಧನ್ಯವಾದಗಳು.